ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಚಟ್ನಿ ಪುಡಿ ಹಾಗೆ ಪುಟಾಣಿ ಚಟ್ನಿ ಪುಡಿ, ಅಂದರೆ ಕಡಲೆಕಾಯಿ ಹಾಗೆ ಹುರ್ಗಡ್ಲೆ ಚಟ್ನಿ ಪುಡಿನ ಯಾವ ರೀತಿ ಮಾಡೋದು ಅಂತ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಕಡಲೆಕಾಯಿ ಚೆನ್ನಾಗಿರೋದು ತಗೋಬೇಕು, ಫ್ರೆಶ್ ಆಗಿ. ಅದನ್ನು ಒಂದು ನೈಟು ಹುರಿದ್ಬಿಟ್ಟು ಬಿಟ್ಬಿಡಬೇಕು. ಯಾಕಂದರೆ ನೀವು ಅಲ್ಲೇ ಹುರಿದು ಅಲ್ಲೇ ಮಾಡೋದ್ರಿಂದ ಅದು ಮೆತ್ತಗಾಗ್ಬಿಡುತ್ತೆ, ಜಾಸ್ತಿ ದಿನ ಮಡ್ಕೊಳಕ್ಕಾಗಲ್ಲ, ಟೇಸ್ಟ್ ಬರಲ್ಲ, ಅದನ್ನ ಎಣ್ಣೆ ಅಂಶ ಬಿಟ್ಕೊಬಿಡುತ್ತೆ. ಅದಕ್ಕೆ ಒಂದು ನೈಟು ಹುರ್ಕೋಬೇಕು. ಏನಕ್ಕೆ ಫ್ರೆಶ್ ಆಗಿರೋ ಕಡಲೆಕಾಯಿ ತಗೋಬೇಕು ಅಂದರೆ ಕಹಿ ಅಂಶ ಬಂದ್ಬಿಡುತ್ತೆ ಚೀಕೆಲ್ಲ ತಗೊಂಡ್ರೆ. ಆದ್ದರಿಂದ ಅದು ತಗೊಂಡು ನೀಟಾಗಿ ರಾತ್ರಿ ಹುರ್ಕೊಂಡು ಸಿಪ್ಪೆ ಸಮೇತ ಅದನ್ನು ಪುಡಿ ಮಾಡ್ಕೋಬೇಕು ತರ್ತರಿಯಾಗಿ. ಅದಕ್ಕೆ ಇಲ್ಲಿ ಅಚ್ಕಾರದ ಪುಡಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅರ್ಧ ಕೆಜಿ ಕಡಲೆಕಾಯಿ ಬೀಜಕ್ಕೆ ಒಂದು 10 ರೂಪಾಯಿದು ಅಚ್ಕಾರದ ಪುಡಿ, ಹಾಗೆ ಒಂದು ಎರಡು ಬೆಳ್ಳುಳ್ಳಿ, ಒಂದಿಡಿ ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕ್ಕೊಂಡು ನಾನು ತರ್ತರಿಯಾಗಿ ಪುಡಿ ಮಾಡ್ಕೋತೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ದೋಸೆಗೆ, ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಅನ್ನ ಸಾಂಬಾರು ಸೈಡ್ಸ್ಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಈ ಥರ ಎಲ್ಲವನ್ನು ತರಿಯಾಗಿ ಪುಡಿ ಮಾಡಿಕೊಂಡು ಇದನ್ನು ಜಸ್ಟು ಎರಡು ಕೈಯಿಂದ ನೀಟಾಗಿ ಉಜ್ಜಿ ಮಿಕ್ಸ್ ಮಾಡಿದ್ರೆ ಪರ್ಫೆಕ್ಟಾಗಿರುವ ಕಡಲೆಕಾಯಿ ಚಟ್ನಿ ಪುಡಿ, ಅಂದರೆ ಶೇಂಗಾ ಚಟ್ನಿ ಪುಡಿ ಇನ್ಸ್ಟೆಂಟಾಗಿ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಉರಿಗಡಲೆ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಅದು ತುಂಬ ಈಸಿ. ನಾನಿಲ್ಲಿ ಫುಲ್ಲು ರೌಂಡಕ್ಕಿರುವ ಒಂದು ಹುರ್ಗಡ್ಲೆ ತಗೊಂಡಿದ್ದೀನಿ ಫ್ರೆಶ್ ಆಗಿ. ಯಾವುದೇ ಒಂದು ಕಾಳುಗಳಾಗಲಿ ಏನೇ ಒಂದು ಫ್ರೆಶ್ ಆಗಿದ್ರೆ ತುಂಬ ಟೇಸ್ಟ್ ಫ್ಲೇವರು ಚೆನ್ನಾಗಿ ಬರುತ್ತೆ. ಇದನ್ನೇನು ಉರಿಯೋ ಅವಶ್ಯಕತೆ ಇಲ್ಲ, ಇದನ್ನು ಸೀದಾ ಹಾಗೆ ಪುಡಿ ಮಾಡ್ಕೋಬೇಕು. ಇದನ್ನು ಕೆಲವೊಬ್ಬರು ಇಷ್ಟಪಡ್ತಾರೆ, ಕೆಲವೊಬ್ಬರು ಕಡಲೆ ಹಿಟ್ಟಿನ ರೀತಿ ಇದೆ ಅಂತ ಇಷ್ಟಪಡ್ತಾರೆ. ಸೊ ಇದನ್ನು ನುಣ್ಣಗೆ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಕೊಂಡ್ರೆ ಅಷ್ಟು ಟೇಸ್ಟು ಇರೋದಿಲ್ಲ. ಈ ಥರ ರುಬ್ಕೊಂಡು ಇದಕ್ಕೂ ಸೇಮು ನೀವು ಬೆಳ್ಳುಳ್ಳಿ, ಅಚ್ಕಾರದ ಪುಡಿ, ಹಾಗೆ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟು ಹಾಕೋಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಬೇಕು ಅಂದರೆ ಲಿಂಕ್ ಹಾಕಿರ್ತೀನಿ ನಾನು. ಒಂದು 15 ಥರ ಬಳಸಿ ಆ ಮಿಕ್ಸ್ ಚಟ್ನಿ ಪುಡಿ ಯಾವ ರೀತಿ ಮಾಡೋದು ಅಂತ. ಅದು ಟೇಸ್ಟ್ ಚೆನ್ನಾಗಾಗತ್ತೆ, ಬಟ್ ಇದು ಇನ್ಸ್ಟೆಂಟ್ ಅಂತಲೇ ಹೇಳ್ಬಹುದು. ಸೇಮು ಇದಕ್ಕೂ ಸಹ ಈ ರೀತಿಯೇ ಮಾಡಿದೆ ನಾನು. ಅಚ್ಕಾರದ ಪುಡಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕೋಬಹುದು. ನೀಟಾಗಿ ಮಿಕ್ಸ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಾರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಆದಷ್ಟು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರು ಸ್ನೇಹಿತರಿಗೆ ಶೇರ್ ಮಾಡಿ. ಜಸ್ಟ್ ನೋಡೋದಲ್ಲ, ನೀವು ಅದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನೀವು ತಿಳಿಸಿದ್ರೆ ನನಗೆ ತುಂಬ ಖುಷಿ ಆಗತ್ತೆ. ಇದನ್ನು ಒಂದು ತಿಂಗಳು ಹಾಗೆ ಹೊರಗಡೆ ಇಟ್ಕೊಂಡು ತಿನ್ನಬಹುದು, ತುಂಬ ಚೆನ್ನಾಗಿರತ್ತೆ. ಫ್ರಿಜ್ಜಲ್ಲಿ ಏನು ಇಡೋ ಅವಶ್ಯಕತೆ ಇಲ್ಲ. Thank you.